ನಮಸ್ಕಾರ ವೀಕ್ಷಕರೇ, Ibbani ಚಾನೆಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ನಮ್ಮ ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆ ಹೆಸರು ಶೃಂಗಾರ ಕಾವ್ಯ ಭಾಗ 34. ಲೇಖಕರು ಕೈಸರ್ ಜಹಾ. ಬೆಳಗ್ಗೆ ಎದ್ದ ಚಾಂದಿನಿ ಆಫೀಸಿಗೆ ಹೋಗಲು ರೆಡಿಯಾಗುತ್ತಿದ್ದ ಪ್ರತೀಕನನ್ನು ನೋಡಿ, ಪ್ರತೀಕ್, ನಾನು ಮನೆಗೆ ಬಂದು 2 ದಿನ ಆಯಿತು, ನೀವು ಏನು ಹೇಳಲೇ ಇಲ್ಲವಲ್ಲ ಎಂದು ಕೇಳಿದಾಗ, ನನಗೆ ಗೊತ್ತು ಚಾಂದಿನಿ, ಸರಿಯಾದ ಟೈಮ್ ನೋಡಿ ಮಾತನಾಡಿ ಹೇಳುತ್ತೇನೆ. ಸರಿ ಪ್ರತೀಕ್, ನನ್ನ ಮಮ್ಮಿ ಮನೆಗೆ ಡ್ರಾಪ್ ಮಾಡಿ, ಕಾವ್ಯಾಳಿಗೆ ಹುಷಾರಿಲ್ಲವಂತೆ, ರಾತ್ರಿ ತೋರಿಸಿಕೊಂಡು ಬಂದಿದ್ದಾರೆ, ಹೋಗಿ ನೋಡಿಕೊಂಡು ಬರುತ್ತೇನೆ ಎಂದಾಗ ಸರಿ ಎಂದು ಹೇಳುವನು. ಬೆಳಗ್ಗೆ ಬೇಗನೆ ಎದ್ದ ಅಶ್ವಿನಿ ಸ್ನಾನ ಮಾಡಿಕೊಂಡು ಒಳ್ಳೆಯ ಪ್ಯಾಂಟ್ ಶರ್ಟು ಹಾಕಿಕೊಂಡವಳು ತನಗೆ ತಿಂಡಿ ಏನು ಬೇಡ, ಸರ್ ಬೇಗ ಬರಲು ಹೇಳಿದ್ದಾರೆ, ಬರುವುದು ಸ್ವಲ್ಪ ತಡವಾಗುತ್ತೆ ಎಂದು ಹೇಳಿ ಮನೆಯಿಂದ ಹೋಗುವಳು. ಅಶ್ವಿನಿ ಹೋದ ನಂತರ ಎದ್ದ ಆರ್ಯನ್ನಿಗೆ ಮತ್ತೆ ಕಾವ್ಯ ನೆನಪಾಗುವಳು. ಏನು ಮಾಡಲಿ ಎಂದು ಯೋಚಿಸಿದವನು ಏನೋ ಹೊಳೆದವನಂತೆ ನಸುನಕ್ಕವನು ಬೇಗ ಸ್ನಾನ ಮುಗಿಸುವನು. ತನ್ನ ತಾಯಿಗೆ, ಅಮ್ಮ ಇವತ್ತು ಬೇಗ ಹೋಗಬೇಕು, ನನಗೆ ತಿಂಡಿ ಏನು ಬೇಡ ಎಂದಾಗ, ಅದೇನೋ ಇವತ್ತು ಅಣ್ಣ ತಂಗಿಗೆ ಅಶ್ವಿನಿಯು ಸರ್ ಬೇಗ ಬರಕ್ಕೆ ಹೇಳಿದ್ದಾರೆ ಅಂತ ಬೆಳಗ್ಗೆನೇ ಹೋದಳು, 8 ಗಂಟೆನೂ ಆಗಿಲ್ಲ, ನೀನೂ ಹೋಗುತ್ತಾ ಇದ್ದೀಯಲ್ಲ ಎಂದು ಜಾನಕಿ ಕೇಳಿದಾಗ, ಹೌದಾ, ಅಶ್ವಿನಿನೂ ಬೇಗ ಹೋದಳಾ, ಸರಿ ನಾನು ಹೋಗ್ತಾ ಇದ್ದೀನಿ, ನಿನಗೂ ಅಪ್ಪನಿಗೆ ಮಾತ್ರ ತಿಂಡಿ ಮಾಡಿಕೊ ಎಂದು ಹೇಳಿ ಹೊರಟನು. ಬೇಕರಿ ಬಳಿ ಬಂದು ಬ್ರೆಡ್ ಬಿಸ್ಕೆಟ್ಗಳನ್ನು ತೆಗೆದುಕೊಂಡವನು ಹಣ್ಣಿನ ಅಂಗಡಿಯಿಂದ ಎಲ್ಲ ರೀತಿಯ ಹಣ್ಣುಗಳನ್ನು ತೆಗೆದುಕೊಂಡು ಸಂಗೀತರವರ ಮನೆಗೆ ಬರುವನು. ಬೆಳಗ್ಗೆಯೇ ಬಂದ ಅಳಿಯನನ್ನು ಸ್ವಾಗತಿಸಿದ ಸಂಗೀತ ಮುಗುಳು ನಗೆ ನೀಡಿದವರು, ಏನಪ್ಪ ಆರ್ಯನ್ ಇಷ್ಟು ಬೆಳಗ್ಗೆ ಬಂದಿದ್ದೀಯಾ, ಕಾವ್ಯ ಇಲ್ಲದೆ ನಿದ್ದೆ ಬರಲಿಲ್ಲವಾ ಎಂದು ಕೇಳಿ ನಕ್ಕರು. ಹಾಗೇನಿಲ್ಲ ಆಂಟಿ, ಹೇಗಿದ್ದಾರೆ ಅಂತ ನೋಡಿಕೊಂಡು ಹೋಗೋಣ ಅಂತ ಬಂದೆ ಎಂದು ತನ್ನ ಕೈಯಲ್ಲಿದ್ದ ಕವರ್ಗಳನ್ನು ನೀಡಲು ಹೋದಾಗ ಅದನ್ನು ತೆಗೆದುಕೊಳ್ಳದೆ, ಕಾವ್ಯ ಇನ್ನೂ ಮಲಗಿದ್ದಾಳೆ, ಮೇಲೆ ಹೋಗಿ ನೀನೇ ಅವಳ ಕೈಗೆ ಕೊಡಪ್ಪ ಎಂದು ಹೇಳುವರು. ಅದಕ್ಕಾಗಿಯೇ ಕಾದವನಂತೆ ಎರಡೇ ಎರಡು ಮೆಟ್ಟಿಲುಗಳನ್ನು ಹತ್ತಿ ಹೋದವನು ತನ್ನ ಕೆನ್ನೆಯ ಕೆಳಗೆ ಕೈ ಇಟ್ಟು ಮಲಗಿದ್ದ ಕಾವ್ಯಾಳನ್ನು ನೋಡಿದವನ ಮನಸ್ಸಿಗೆ ಒಂದು ರೀತಿಯ ನೆಮ್ಮದಿ ಎನಿಸುವುದು.
ಹತ್ತಿರ ಬಂದವನು ಟೇಬಲ್ ಮೇಲೆ ಎಲ್ಲವನ್ನೂ ಇಟ್ಟು ಅಲ್ಲಿಯೇ ಮಂಚದ ಸೈಡಿನಲ್ಲಿ ಕುಳಿತವನನ್ನು ಅವಳ ತಲೆಯನ್ನು ನೇವರಿಸಿ ನೋಡುತ್ತಿರುವಾಗ ಮನೋಹರ್ ಬರುವರು. ಮನೋಹರ್ ಬಂದವರು ಆರ್ಯನ್ನನ್ನು ನೋಡಿದಾಗ ಅಲ್ಲಿಂದ ಎದ್ದವನು, ಅಂಕಲ್ ಕಾವ್ಯ ಹೇಗಿದ್ದಾರೆ ಅಂತ ನೋಡಿಕೊಂಡು ಹೋಗೋಣ ಎಂದು ಬಂದೆ ಎಂದಾಗ, ಅದಕ್ಕೆ ಯಾಕೆ ಸಂಕೋಚ ಪಟ್ಟುಕೊಳ್ಳುತ್ತೀಯಾ, ನಿನ್ನ ಹೆಂಡತಿ, ನೀನು ಯಾವಾಗ ಬೇಕಾದರೂ ನೋಡಬಹುದು, ನೀನು ಕಾವ್ಯ ಏನು ಕೆಳಗಡೆ ಬರುವುದು ಬೇಡ, ಅವಳಿಗೆ ಸುಸ್ತಾಗಿದೆ, ತಿಂಡಿ ಇಲ್ಲೇ ತಿನ್ನುವಿರಂತೆ, ನಾನು ಹೋಗುತ್ತೇನೆ ಎಂದು ಹೇಳಿ ತಾವು ಕೆಳಗಡೆ ಹೋಗುವರು. ಆರ್ಯನ್ ಮತ್ತು ಮನೋಹರ್ ಮಾತಿನಿಂದ ಎಚ್ಚರಗೊಂಡ ಕಾವ್ಯ ಎದ್ದಾಗ ಅವಳ ಹತ್ತಿರ ಬಂದ ಆರ್ಯನ್, ಕಾವ್ಯ ಹೇಗಿದ್ದೀರಾ ಎಂದು ಕೇಳಿ ತಿಳಿದು ಕೂರಿಸಿದಾಗ ಅವನನ್ನು ಆಶ್ಚರ್ಯದಿಂದ ನೋಡಿದವಳು, ಆರ್ಯನ್ ನೀವೇನು ಇಲ್ಲಿ ಎಂದು ಕೇಳುವಳು. ಯಾಕೆ ನಿಮ್ಮನ್ನು ನೋಡೋಕೆ ನಾನು ಇಲ್ಲಿಗೆ ಬರುವ ಹಾಗೆ ಇಲ್ಲವಾ ಎಂದು ಕೇಳಿದಾಗ, ಹಾಗಲ್ಲ ಆರ್ಯನ್, ಇಷ್ಟು ಬೇಗ ಬಂದಿದ್ದೀರಲ್ಲ ಅದಕ್ಕೆ ಕೇಳಿದೆ ಅಷ್ಟೆ ಎಂದಾಗ, ನೀವು ಹೇಗಿದ್ದೀರಾ ಅಂತ ನೋಡಬೇಕಿತ್ತು ಅದಕ್ಕೆ ಬಂದೆ ಎಂದು ಹೇಳುವನು. ಪರವಾಗಿಲ್ಲ ಎಂದು ಹೇಳಿ ಟೇಬಲ್ ಮೇಲೆ ಇದ್ದ ಎಲ್ಲ ಕವರ್ಗಳನ್ನು ನೋಡಿ, ಆರ್ಯನ್ ಇದೇನಿದು ಇಷ್ಟೊಂದು ಕವರ್ ನೀವು ತಂದಿದ್ದಾ ಎಂದು ಕೇಳುವಳು. ಹೌದು, ನೀವು ಸ್ವಲ್ಪ ಚೆನ್ನಾಗಿ ತಿಂದು ನಿಮ್ಮ ಆರೋಗ್ಯದ ಕಡೆಗೆ ಗಮನ ನೀಡಿ, ಬರೀ ಕೆಲಸ ಕೆಲಸ ಅಂತ ಆರೋಗ್ಯವನ್ನು ಹಾಳು ಮಾಡಿಕೊಳ್ಳಬೇಡಿ ಎಂದು ಹೇಳಿದಾಗ ಅವನ ಮಾತಿನಿಂದ ಖುಷಿಯಾಗುವಳು. ಆದರೆ ಏನೂ ಹೇಳುವುದಿಲ್ಲ. ನಿಧಾನವಾಗಿ ಎದ್ದವಳು, ಆರ್ಯನ್ ಇಲ್ಲೇ ಇರಿ, ನಾನು ಫ್ರೆಶ್ ಆಗಿ ಬರ್ತೀನಿ ಎಂದು ತನ್ನ ಕಬೋರ್ಡಿನಿಂದ ಚೂಡಿದಾರ್ ತೆಗೆದುಕೊಂಡವಳು ವಾಶ್ರೂಮಿಗೆ ಹೋಗುವಳು. ಆರ್ಯನ್ ಅಲ್ಲೇ ಕಾಯುತ್ತಾ ಕೂರುವನು. ವಾಶ್ರೂಮ್ ಒಳಗಡೆ ಇದ್ದ ಕಾವ್ಯಾಳಿಗೆ ಆರ್ಯನ್ ಬೆಳಗ್ಗೆಯೇ ತನ್ನನ್ನು ನೋಡಲು ಬಂದಿದ್ದು ತುಂಬ ಖುಷಿ ನೀಡುವುದು. ಅಂದರೆ ಅವರಿಗೆ ನನ್ನ ಮೇಲೆ ಎಂದು ಹೇಳಿಕೊಂಡವಳು, ಅಲ್ಲ ಇವರು ಬಿಸ್ನೆಸ್ ವಿಷಯ ಮಾತನಾಡೋಕೆ ಏನಾದರೂ ಬಂದಿದ್ದಾರಾ ಎಂದು ಯೋಚಿಸಿದವಳು. ನಾನು ಬಿಸ್ನೆಸ್ ವಿಷಯ ಏನೂ ಮಾತನಾಡಲ್ಲ, ಇವರಾಗಿಯೇ ಏನಾದರೂ ಮಾತನಾಡಿದರೆ ಖಂಡಿತ ಇವರು ಅದೇ ವಿಷಯಕ್ಕೆ ಬಂದಿರುವುದು ಎಂದು ಹೇಳಿಕೊಂಡವಳು ಫ್ರೆಶ್ ಆಗಿ ಹೊರಬಂದಳು. ಕೆಳಗಡೆ ಹೋಗೋಣ ಎಂದು ಕೇಳಿದಾಗ, ಅಂಕಲ್ ಕೆಳಗಡೆ ಬರುವುದು ಬೇಡ, ತಿಂಡಿಯನ್ನು ಇಲ್ಲೇ ತರುತ್ತೇನೆ ಅಂತ ಹೇಳಿ ಹೋದರು ಎನ್ನುವನು.
ಚೇರಿನ ಮೇಲೆ ಕುಳಿತವಳು ಆರ್ಯನ್ ತಂದಿದ್ದ ಎಲ್ಲ ಕವರುಗಳನ್ನು ನೋಡಿದವಳು, ಆರ್ಯನ್ ಇದೆಲ್ಲ ತುಂಬ ಜಾಸ್ತಿ ಆಗಲಿಲ್ಲವಾ ಎಂದು ಕೇಳುವಳು. ನೀವು ಮೊದಲು ಚೆನ್ನಾಗಿ ತಿನ್ನಿ, ಆಮೇಲೆ ಇದು ಜಾಸ್ತಿನಾ ಕಡಿಮೆನಾ ಅಂತ ಹೇಳುವಿರಂತೆ ಎಂದಾಗ ನಕ್ಕು ಮತ್ತೆ ಆಂಟಿ ಅಶ್ವಿನಿ ಏನು ಮಾಡುತ್ತಾ ಇದ್ದರು ಎಂದು ಕೇಳುವಳು. ಅಮ್ಮ ತಿಂಡಿ ಮಾಡುತ್ತಾ ಇದ್ದರು. ಅಶ್ವಿನಿಗೆ ಇವತ್ತು ಸ್ಪೆಷಲ್ ಕ್ಲಾಸ್ ಅಂತ ಬೆಳಗ್ಗೆ ನಾನು ಏಳುವ ಮುಂಚೆನೇ ಹೋಗಿದ್ದಾಳೆ ಎಂದು ಹೇಳಿದಾಗ ಕಾವ್ಯ ಗಾಬರಿಗೊಂಡಳು. ತನ್ನ ಮನಸ್ಸಿನಲ್ಲಿಯೇ ಅಂದುಕೊಂಡಳು, ಅಂದರೆ ಅಶ್ವಿನಿಯು ಮತ್ತೆ ಆ ವ್ಯಕ್ತಿನ ಭೇಟಿಯಾಗೋಕೆ ಹೊರಟಿದ್ದಾಳಾ? ನಿನ್ನೆ ಅವರಿಬ್ಬರೂ ಇದ್ದ ಸ್ಥಿತಿ ನೋಡಿದರೆ ಇವತ್ತು ಅದಕ್ಕಾಗಿ ಅವನು ಅಶ್ವಿನಿಯನ್ನು ಬರೋಕೆ ಹೇಳಿದ್ದಾನ? ನಾನು ಮನೆಯಲ್ಲಿ ಇಲ್ಲ, ಅದಕ್ಕೆ ಇವಳು ಇಷ್ಟು ಬೆಳಗ್ಗೆ ಹೋಗಿರೋದು. ಅಯ್ಯೋ ದೇವರೇ, ಏನಾದರೂ ಅನಾಹುತ ಆಗಿಬಿಟ್ಟರೆ? ಛೀ, ಈ ಹುಡುಗಿಗೆ ಇವಳ ಮರ್ಯಾದೆ ಬಗ್ಗೆನೇ ಯೋಚನೆ ಇಲ್ಲ. ಏನು ಮಾಡಲಿ ಎಂದು ಯೋಚಿಸಿದವಳು ಆರ್ಯನ್ ತನ್ನನ್ನೇ ನೋಡುತ್ತಿರುವುದನ್ನು ಅರಿವಾಗಿ ಸುಮ್ಮನೆ ಒಂದು ಮುಗುಳುನಗೆ ನೀಡುವಳು. ಏನು ಕಾವ್ಯ ಅಷ್ಟೊಂದು ಗಾಢವಾಗಿ ಯೋಚನೆ ಮಾಡುತ್ತಾ ಇದ್ದೀರಾ ಎಂದಾಗ, ಏನಿಲ್ಲ ಆರ್ಯನ್, ಬಿಸಿ ನೀರು ಬೇಕಿತ್ತು ಅದಕ್ಕೆ ಎನ್ನುವಳು. ಅಷ್ಟೇ ತಾನೇ, ಇರಿ ನಾನು ತಗೋಬರುತ್ತೇನೆ ಎಂದು ಹೇಳಿ ಹೋದಾಗ ತನ್ನ ಫೋನ್ ತೆಗೆದುಕೊಂಡವಳು ಅಶ್ವಿನಿಗೆ ಕಾಲ್ ಮಾಡುವಳು. ಆಕೆ ಎಷ್ಟೇ ಫೋನ್ ಮಾಡಿದರೂ ರಿಸೀವ್ ಮಾಡೋದೇ ಇಲ್ಲ. ಕಾವ್ಯ ಕಾಲ್ ಮಾಡಿ ಮಾಡಿ ಸಾಕಾದವಳು, ನೋಡು ಈಗ ನೀನು ಕಾಲ್ ರಿಸೀವ್ ಮಾಡಿಲ್ಲ ಎಂದರೆ ಆರ್ಯನ್ಗೆ ಈಗಲೇ ಎಲ್ಲ ವಿಚಾರ ಹೇಳುತ್ತೇನೆ ಎಂದು ಮೆಸೇಜ್ ಮಾಡುವಳು. ಕಾವ್ಯಾಳ ಈ ಮೆಸೇಜನ್ನು ನೋಡಿದ ತಕ್ಷಣ ಬಸ್ಸಿನಲ್ಲಿದ್ದ ಅಶ್ವಿನಿ ತಾನೇ ಆಕೆಗೆ ಕಾಲ್ ಮಾಡಿ, ಏನು ನಿಮ್ಮದು, ಯಾಕೆ ಪದೇ ಪದೇ ಕಾಲ್ ಮಾಡಿ ತೊಂದರೆ ಕೊಡ್ತಾ ಇದ್ದೀರಾ, ನಾನು ಕ್ಲಾಸಿನಲ್ಲಿದ್ದೀನಿ ಎಂದು ಹೇಳುವಳು. ನೋಡು ಅಶ್ವಿನಿ, ನನಗೆ ಚೆನ್ನಾಗಿ ಗೊತ್ತು ನೀನು ಯಾವ ಕ್ಲಾಸ್ನಲ್ಲಿ ಇದ್ದೀಯಾ ಅಂತ. ಮರ್ಯಾದೆಯಿಂದ ಮನೆಗೆ ವಾಪಸ್ ಬಂದರೆ ಸರಿ, ಇಲ್ಲ ಅಂದರೆ ಆಮೇಲೆ ಗ್ರಹಚಾರ ಸರಿ ಇರಲ್ಲ ಎಂದು ಹೇಳಿದಾಗ, ಇಲ್ಲ ಅಂದರೆ ಏನು ಮಾಡುತ್ತೀರಾ, ಅಣ್ಣನಿಗೆ ಹೇಳುತ್ತೀರಾ, ಹೇಳಿ ಎಂದು ಖಡಕ್ಕಾಗಿ ಹೇಳುವಳು. ಆಯಿತು ಬಿಡು, ನಿಮ್ಮ ಅಣ್ಣನಿಗೆ ಹೇಳೋಲ್ಲ, ಪೊಲೀಸಿಗೆ ಹೇಳುತ್ತೇನೆ. ಅವರಿಗೆ ಹೇಳಿದರೆ ಫೋನನ್ನು ಟ್ರ್ಯಾಕ್ ಮಾಡಿ ಎಲ್ಲಿದ್ದೀಯಾ, ಎಲ್ಲಿಗೆ ಹೋಗುತ್ತಿದ್ದೀಯಾ ಅಂತ ಎಲ್ಲರಿಗೂ ಹೇಳುತ್ತಾರೆ. ನೋಡು ನಿನಗೆ ಅದೇ ಸರಿ ಎಂದಾಗ ಗಾಬರಿಗೊಂಡಳು ಅಶ್ವಿನಿ. ಅತ್ತಿಗೆ ಪ್ಲೀಸ್ ಯಾರಿಗೂ ಏನೂ ಹೇಳಬೇಡಿ ಎಂದು ಹೇಳುವಳು. ಅಷ್ಟರಲ್ಲಿ ಅಲ್ಲಿಗೆ ಆರ್ಯನ್ ನೀರಿನ ಜೊತೆ ಬಂದವನು ಯಾರು ಎಂದು ಕಣ್ಣ ಸನ್ನೆಯಲ್ಲಿ ಕೇಳುವನು ಕಾವ್ಯಾಳೊಂದಿಗೆ.
ಕಾವ್ಯ, ಅಶ್ವಿನಿ ತಗೋ, ನಿಮ್ಮ ಅಣ್ಣ ಇಲ್ಲೇ ಇದ್ದಾರೆ, ಮಾತನಾಡು ಎಂದು ಆರ್ಯನ್ ಅಶ್ವಿನಿ ಕಾಲ್ ಮಾಡಿರೋದು ನನ್ನ ಆರೋಗ್ಯ ಹೇಗಿದೆ ಅಂತ ಕೇಳೋಕೆ, ತಗೊಳ್ಳಿ ನೀವು ಮಾತನಾಡಿ ಎಂದು ಆರ್ಯನ್ ಕೈಗೆ ಫೋನ್ ನೀಡುವಳು. ಅಶ್ವಿನಿ, ಏನು ಇವತ್ತು ಅಷ್ಟೊಂದು ಬೆಳಗ್ಗೆ ಹೋಗಿದ್ದೀಯಾ? ಕಾಲೇಜಿನಲ್ಲಿದ್ದೀಯಾ ತಾನೇ? ಏನೋ ತುಂಬ ಗಾಡಿ ಸೌಂಡ್ ಬರ್ತಿದೆಯಲ್ಲ ಎಂದು ಕೇಳುವನು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಹಾಕಲಾಗುವುದು. ಪ್ರಿಯ ವೀಕ್ಷಕರೇ, ನಮ್ಮ ಈ ಕಥೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ಇದೇ ರೀತಿ ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.